Hi friends, welcome back to my channel Lakshmi Puneeth lifestyle. Friends ಎಲ್ಲ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ಹಬ್ಬ ಆಗಿ ಮಾರನೇ ದಿನ ನಾವು ಹಳ್ಳೀಲಿ ಯಾವ ರೀತಿ ನಮ್ಮ ದಿನಚರಿ ಯಾವ ರೀತಿ ಇತ್ತು ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ವರ್ಷದೊಡಕ ಆದ್ದರಿಂದ ನಾಟಿ ಕೋಳಿನ ಕುಯ್ದಿದ್ರು, ಮನೆಯಲ್ಲೇ ಸಾಕಿದಂಥ ನಾಟಿ ಕೋಳಿನ ಕುಯ್ದಿದ್ರು. ಇದು ಹುಂಜ, ಒಂದು ಎರಡು ಕೆ ಜಿ ಬಂದಿತ್ತು ನಾವು ಹುಂಜ. ಅಲ್ಲಿ ಹಳ್ಳಿಗಳಲ್ಲೆಲ್ಲ ನಾಟಿ ಕೋಳಿಗಳನ್ನ ಸಾಕಿರ್ತಾರೆ ಫ್ರೆಂಡ್ಸ್. ಎಂಥ ಟೇಸ್ಟ್ ಅಂತೀರ, ಅಷ್ಟು ಚೆನ್ನಾಗಿರುತ್ತೆ. ಇಲ್ಲಿ ನನ್ನ ಹಸ್ಬೆಂಡು ಮತ್ತು ನಮ್ಮ ಮಾವ ಈ ಕೋಳಿನ ಕ್ಲೀನ್ ಮಾಡ್ತಾ ಇದ್ದಾರೆ. ಅಲ್ಲೆಲ್ಲ ಈ ರೀತಿ ಸಿಟಿಲಿ ನಾವು ಕ್ಲೀನ್ ಮಾಡೋರು ಯಾರೂ ಇರೋದಿಲ್ಲ, ನಾವು ನಾವೇ ಕ್ಲೀನ್ ಮಾಡ್ಕೊಬೇಕು. ಹಾಗೆ ನಾನಿಲ್ಲಿ ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ, ಚಿಕನ್ ಸಾರಿಗೆ. ಸೊ ಬ್ರೇಕ್ಫಾಸ್ಟಿಗೆ ನಾವು ಚಿತ್ರಾನ್ನ ಮಾಡ್ಕೊಂಡಿದ್ವಿ. ಚಿಕನ್ನು ಮಟನ್ ಎಲ್ಲ ಬೆಳಗ್ಗೆನೇ ತಿನ್ನೋಕ್ಕಾಗಲ್ಲ, ಅದಕ್ಕೋಸ್ಕರ ನಾವು ಮಧ್ಯಾಹ್ನ ಸಾಂಬಾರು ಮಾಡೋಕ್ಕೆ ಅಂತ ರೆಡಿ ಮಾಡ್ಕೊತಾ ಇದ್ದೀವಿ. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಇದು ಇದೆಯಲ್ಲ ಸೊಪ್ಪು, ಇದು ಮೈಸೂರು ಸಾಂಬಾರು ಅಂತಾರೆ ಅಥವಾ ಇಲ್ಲ ಕಾಡು ಕೊತ್ತಂಬರಿ ಅಂತಾರೆ. ನೋಡಿ, ಆ ಕಡೆ ಎಲ್ಲ ಕೊತ್ತಂಬರಿ ಸೊಪ್ಪನ್ನ ಯೂಸೇ ಮಾಡಲ್ಲ, ಈ ಒಂದು ಕಾಡು ಕೊತ್ತಂಬರಿನ ಯೂಸ್ ಮಾಡ್ತಾರೆ. ತುಂಬಾ ಟೇಸ್ಟಿಯಾಗಿತ್ತು. ಹಾಗೆಯೇ ಇದನ್ನು ಸ್ವಲ್ಪ ಹಾಗೇ ಬರ್ನ್ ಮಾಡ್ತಾಯಿದ್ದಾರೆ. ಇಲ್ಲೆಲ್ಲ ನಾವು ಬರ್ನ್ ಮಾಡ್ತೀವಲ್ಲ, ಅದೇ ರೀತಿ ಇಲ್ಲಿ ಹಳ್ಳೀಲಿ ಹಾಗೇ ಸ್ಟವ್ ಮೇಲೆ ಇಟ್ಕೊಂಡು ಬರ್ನ್ ಮಾಡ್ತಾಯಿದ್ದಾರೆ. ಯಾಕೆಂದರೆ ಚಿಕ್ಕ ಪುಟ್ಟ ಇದಿರುತ್ತಲ್ಲ ಪುಕ್ಕಗಳು, ಅದನ್ನೆಲ್ಲ ಈಸಿಯಾಗಿ ತೆಗೆಯೋಕ್ಕೆ ಇದನ್ನು ನಾವು ಈ ರೀತಿ ಬರ್ನ್ ಮಾಡ್ತಾರೆ. ಹಾಗೆಯೇ ಇಲ್ಲಿ ಚಿಕನ್ನೆಲ್ಲ ಪೀಸ್ನ ಮಾಡ್ತಾಯಿದ್ದಾರೆ. ನಾವು ಒಂದು ಮನೆಗಳಲ್ಲೆಲ್ಲ ಈ ರೀತಿ ಮಾಡ್ಕೊಳಕ್ಕೆ ಆಗಲ್ಲ, ಯಾಕೆಂತಂದರೆ ನಮಗೆ ಈ ರೀತಿ ಎಲ್ಲ ಬರೋದೂ ಇಲ್ಲ. ಕಲಿತ್ರೆ ಬರುತ್ತೇನೋ, ಬಟ್ ನಾವೆಲ್ಲ ಟ್ರೈ ಮಾಡೋಕ್ಕೆ ಹೋಗಲ್ಲ ಅಷ್ಟೇ, ಯಾಕೆಂದರೆ ರೆಡಿನೇ ಸಿಗುತ್ತಲ್ಲ ಇವಾಗೆಲ್ಲ. ಹಾಗೆಯೇ ನಾನಿಲ್ಲಿ ರುಬ್ಕೊಂಡಿರೋಂಥ ಮಿಶ್ರಣ ಒಂದು ಸ್ವಲ್ಪ ಹಾಕ್ಕೊಂಡು ಹಾಗೆ ಕುಕ್ಕರ್ನ ಕುಕ್ಕರ್ಗೆ ಇಟ್ಕೊತಾ ಇದ್ದೀನಿ. ಏಕೆಂತಂದರೆ ಇದು ಸ್ವಲ್ಪ ಬಲ್ತಿರೋ ನಾಟಿ ಕೋಳಿ ಆದ್ದರಿಂದ ಬೇಗನೆ ಬೇಯಲಿ ಅಂತ ಅಂದ್ಬಿಟ್ಟು ನಾನು ಕುಕ್ಕರ್ನಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಸೊ ಇದೊಂದು ಸ್ವಲ್ಪ ಸಿಂಡಾದಮೇಲೆ, ಅದರ ನೀರೆಲ್ಲ ಸ್ವಲ್ಪ ಸೀದಾದಮೇಲೆ ಇದನ್ನು ನಾನು ಅದಕ್ಕೇ ಖಾರದ ಪುಡಿ ಮತ್ತು ಏನು ಧನಿಯಾ ಪುಡಿ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಈಗ ಅದಕ್ಕೆ ಟೇಸ್ಟಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾನು ವಿಷಲ್ನ ಓಡಿಸ್ತಿದ್ದೀನಿ. ಹಾಗೆ ಅದಕ್ಕೆ ಅದನ್ನು ರೆಡಿ ಆಗೋಷ್ಟೊತ್ತಿಗೆ ಇಲ್ಲಿ ಕಾಯೆಲ್ಲ ತುರ್ಕೊಂಡು ಅದಕ್ಕೆ ಸ್ವಲ್ಪ ನಾವು ಈ ಕಡೆ ಹುರ್ದಿರೋ ಅಕ್ಕಿ ಹಾಕ್ತೀವಿ ಫ್ರೆಂಡ್ಸ್, ಇಲ್ಲಿ ಕಡಲೆ ಹಾಕಿಲ್ಲ, ಹುರ್ದಿರೋ ಅಕ್ಕಿ ಹಾಕಿದ್ರೂ ತಿಕ್ನೆಸ್ ಬರುತ್ತೆ. ಹಾಗೆಯೇ ಚಕ್ಕೆ ಲವಂಗದ ಪುಡಿ ಮತ್ತು ಕಾಯಿ ಏಲಕ್ಕಿನೂ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದು ಚಕ್ಕೋತ ಹಣ್ಣು ಮತ್ತು ಮಾವಿನಕಾಯಿನೂ ಕೂಡ ಬಿಟ್ಟಿತ್ತು ಅಲ್ಲಿ. ನೋಡಿ, ಇದು ಎಷ್ಟು ಕೆಳಾಗಿಬಿಟ್ಟಿದೆ ಅಂತ ನೆಲಕ್ಕೆ ತಾಗಿದೆ. ಹಾಗೆ ಸೊ ಈಗ ವಿಷಲ್ ಆಗಿದೆ, ಒಂದು ಐದರಿಂದ ಆರು ವಿಷಲ್ ಓಡಿಸ್ದೆ. ಸೊ ಚೆನ್ನಾಗಿ ಬೆಂದಿತ್ತು. ಮತ್ತೆ ನಾನು ಕುಕ್ಕರ್ಗೆ ಹಾಕಿ ಬೇಯಿಸೋಂಥ ಅವಶ್ಯಕತೆ ಇರಲಿಲ್ಲ, ಚೆನ್ನಾಗಿ ಬೆಂದಿತ್ತು.
ಸೊ ಈಗ ಇದಕ್ಕೆ ನಾವು ರುಬ್ಕೊಂಡಿರೋಂಥ ಕಾಯಿನ ಹಾಕ್ಕೊತ ಹಾಕ್ಕೊಳ್ಬೇಕು ನೆಕ್ಸ್ಟು. ಸೊ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಾವು ನೀರು ಹಾಕ್ಕೊಂಡ್ರೆ ಸಾಂಬಾರು ಕೂಡ ರೆಡಿ ಆಗುತ್ತೆ. ಸೊ ಈಗ ಒಂದು ಪಾ ಬೇರೆ ಒಂದು ಪಾತ್ರೆಗೆ ನಾನು ಹಾಕ್ಕೊಂಡು ಅದಕ್ಕೆ ಈಗ ನಾನು ಕಾಯಿ ತುರಿನ ಹಾಕ್ಕೊತೀನಿ. ಹಾಗೆ ಇಲ್ಲಿ ನಮ್ಮ ಅತ್ತೆ ಮುದ್ದೆ ಕೂಡ ಮಾಡ್ತಾಯಿದ್ದಾರೆ. ಈ ಒಲೆ ನಾನು ನಿಮಗೆ ಆಲ್ರೆಡಿ ನಾನು ಹಳೆ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ನೋಡಿ, ಮುದ್ದೆ ಎಲ್ಲ ಒಲೆಯಲ್ಲೇ ಮಾಡ್ತಿದ್ದಾರೆ. ನಿಜವಾಗ್ಲೂ ಫ್ರೆಂಡ್ಸ್ ಅಷ್ಟು ಟೇಸ್ಟಿಯಾಗಿತ್ತು. ಸಾಂಬಾರಂತೂ ತುಂಬಾ ಚೆನ್ನಾಗಿತ್ತು, ನಾಟಿ ಕೋಳಿ ಸಾರು. ನಾವೇನು ಇಲ್ಲಿ ಫಾರಮ್ ಕೋಳಿ ಬೈ ತರ್ತೀವಲ್ಲ ಅದಕ್ಕಿಂತ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಸೊ ಸಾಂಬಾರು ಕೂಡ ರೆಡಿ ಆಯಿತು. ಎಲ್ಲ ರೆಡಿ ಆಗೋಷ್ಟೊತ್ತಿಗೆ ಮಧ್ಯಾಹ್ನ ಒಂದು ಗಂಟೆ ಆಯಿತು. ಸೊ ಹಂಗೇ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಅಲ್ಲೇನು ಬಾಳೆ ಎಲೆಗೇನು ಕಮ್ಮಿ ಇಲ್ಲ, ಬಾಳೆ ಎಲೆ ಅಂತೂ ಸಿಕ್ಕೇ ಸಿಗುತ್ತೆ ನೋಡಿ ಇಲ್ಲಿ. ಸೊ ಮುದ್ದೆ, ಅನ್ನ, ಹಾಗೆಯೇ ಚಿಕನ್ ಸಾಂಬಾರು ಅಷ್ಟು ಚೆನ್ನಾಗಿತ್ತು. ಯಾಕೆಂತಂದರೆ ನಾವು ನಾರ್ಮಲಾಗಿ ಮಾಡೋ ಒಂದು ಚಿಕನ್ ಸಾರಿಗೂ ಮತ್ತು ನಾವು ಈ ಥರ ಮಾಡ್ತೀವಲ್ಲ ಈ ಚಿಕನ್ ಸಾರಿಗೂ ಭಾಳನೇ ವ್ಯತ್ಯಾಸ ಇರುತ್ತೆ, ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಹಾಗೆ ಸಂಜೆ ನಾಲ್ಕು ಗಂಟೆ ಆಯಿತು. ನಾವು ಸ್ವಲ್ಪ ತೋಟಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಅಲ್ಲಿ ಕೆಳಗೇನೆ ಗದ್ದೆ ತೋಟ ಎಲ್ಲ ಒಂದೇ ಹತ್ರನೇ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ನೋಡಿ ಫುಲ್ಲು ಬೈಲು, ನೆಕ್ಸ್ಟ್ ಇಲ್ಲಿ ಫುಲ್ಲು ಬೈಲು, ಆ ಕಡೆ ಎಲ್ಲ ಅದು ಕಾಡು, ಆ ಕಾಡಿಂದನೇ ಆನೆ ಬರ್ ಬರೋದು. ನೋಡಿ ಈ ಕಡೆ ಎಲ್ಲ ಒಂದು ಬೆಳೆ ಬೆಳೆದಾಗಿದೆ. ಸೊ ಮಳೆ ಇಲ್ದಲೇ ಫುಲ್ಲು ಎಲ್ಲ ಒಣಗೋಗಿದೆ. ನೀರೆಲ್ಲ ಪಕ್ಕದ ಕೆರೆಯಿಂದ ನೀರನ್ನ ಹಿಡಿದು ಕೂಡಿಸ್ತಾ ಇದ್ದಾರೆ ಅದೇ ಹಸುವಿಗೆ. ಹಾಗೆ ನಾನು ಹೋಸರಿ ಕೆರೆಯಲ್ಲಿ ಮೀನು ಹಿಡ್ದಿದ್ದನ್ನ ತೋರಿಸಿದ್ದೆ. ಸೊ ನೋಡಿ ಈಗ ಕೆರೆ ಹೆಂಗಾಗಿದೆ ಅಂತ. ಅದರಲ್ಲೂ ಈ ರೀತಿ ಚಿಕ್ಕ ಚಿಕ್ಕ ಮೀನುಗಳು ಮತ್ತೆ ಸಿಕ್ಕಿದ್ವು. ಈ ಚಿಕ್ಕ ಚಿಕ್ಕ ಮೀನುಗಳದ್ದು ಸಾರು ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ಇದೆಲ್ಲ ಕೆ ಕಾವಲಿಲಿ ನೀರು ಬಂದಾಗ ಸೇರ್ಕೊಂಡಿರುತ್ತೆ ಕೆರೆಗೆ. ಹಾಗೆ ಚಂದ್ರನ್ ಕೂಡ ನಾವು ನೋಡಿದ್ವಿ. ಚಂದ್ರನ ನೋಡಿದಾದ್ಮೇಲೆ ಎಲ್ಲರಿಗೂ ನೋಡಿ ಇಲ್ಲಿ ಕಾಣ್ತಾ ಇದೆ ಸಣ್ಣಕ್ಕೆ. ನೋಡಾದ್ಮೇಲೆ ಎಲ್ಲರಿಗೂ ಬೇವು ಬೆಲ್ಲನ ಹಂಚಿದ್ವಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ನನ್ನ ಒಂದು ವ್ಲಾಗ್. ಸೊ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಬಾಯ್.